ಈ ಮಹನೀಯರಿಗೂ, ಮುಖ್ಯೋಪಾಧ್ಯಾಯರಿಗೂ, ಎಲ್ಲ ಸಹೋದ್ಯೋಗಿ ಬಂಧುಗಳಿಗೂ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತಹ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಎಲ್ಲರಿಗೂ ಕೂಡ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ದಿನ ಸುದಿನ. ಇಡೀ ದೇಶಾದ್ಯಂತ ನಾವೆಲ್ಲರೂ ಸಹ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸುವಂತಹ ದಿನ, ಬಹಳಷ್ಟು ಸಂಭ್ರಮ ಪಡುವಂತಹ ದಿನ. ಹಬ್ಬದ ರೀತಿಯಲ್ಲಿ ಈ ದಿನವನ್ನ ನಾವು ವಿಜೃಂಭಿಸ್ತೇವೆ. ಹಾಗಾದ್ರೆ ಯಾಕೆ ನಾವು ಈ ದಿನವನ್ನ ಇಷ್ಟು ವಿಜೃಂಭಿಸಬೇಕು, ಇಷ್ಟು ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ, ಹಾಗೆ ಇನ್ನು ಮುಂದೆ ಕೂಡ ಅದೇ ರೀತಿ ಆಚರಣೆ ಯಾಕೆ ಮಾಡಬೇಕು ಅಂತ ಕೇಳೋದಾದ್ರೆ ಅದಕ್ಕೆ ಹಲವಾರು ಕಾರಣಗಳಿದಾವೆ. ಈ ದಿನ ಬ್ರಿಟಿಷರು ಭಾರತಕ್ಕೆ ಅಧಿಕಾರವನ್ನ ಹಸ್ತಾಂತರಿಸಿದಂತಹ ದಿನ. ಈ ದಿನ ಸಹಸ್ರಾರು ಭಾರತೀಯರ ಶ್ರಮಕ್ಕೆ ಫಲ ಸಿಕ್ಕಂತಹ ದಿನ. ಈ ದಿನ ಹರಿದ ರಕ್ತದ ಕೋಡಿಗೆ ಬೆಲೆ ಸಿಕ್ಕಂತಹ ದಿನ. ಈ ದಿನ ನಮ್ಮೆಲ್ಲರ ಪಾಲಿನ ಸುದಿನ. 1947 ಆಗಸ್ಟ್ 15ನೇ ತಾರೀಕಿನಂದು ಮಧ್ಯರಾತ್ರಿ ಭಾರತಕ್ಕೆ ಸ್ವತಂತ್ರ ಬರ್ತದ. ಅಂದ್ರೆ ಬ್ರಿಟಿಷರು ಭಾರತಕ್ಕೆ ಅಧಿಕಾರವನ್ನ ಹಸ್ತಾಂತರ ಮಾಡ್ತಾರೆ. ಇಷ್ಟೊತ್ತು ಎಲ್ಲರೂ ಕೂಡ ಅದನ್ನ ಹೇಳಿದಾರಲ್ಲ ಸರ, ನೀವೇನ್ ವಿಶೇಷ ಹೇಳಕತ್ತೀರಿ ಇದನ್ನ? ಎಲ್ಲರಿಗೂ ಗೊತ್ತಿದ್ದಂತಹ ವಿಚಾರಣೆ ಐತಿ, 47ಕ್ಕೆ ಸ್ವತಂತ್ರ ಬಂದೈತಿ, 15ನೇ ತಾರೀಕ ಬಂದೈತಿ ಆಗಸ್ಟ್. ಏನ್ ವಿಶೇಷ ಸರ್ ಇದ್ರಾಗ? ಹೌದು, ಎಲ್ಲರಿಗೂ ಗೊತ್ತದ 1947 ಆಗಸ್ಟ್ 15ಕ್ಕ ಮಧ್ಯರಾತ್ರಿ ಭಾರತಕ್ಕೆ ಸ್ವತಂತ್ರ ಬಂತು ಅಂತೇಳಿ. ಆದ್ರೆ ಯಾಕೆ 1947ಕ್ಕೆ ಯಾಕೆ ಸ್ವಾತಂತ್ರ್ಯ ಬಂತು? ನನ್ನ ಪ್ರಶ್ನೆ. ಆಗಸ್ಟ್ 15ಕ್ಕೆ ಯಾಕೆ ಬಂತು, ಮಧ್ಯರಾತ್ರಿನೇ ಯಾಕೆ ಬಂತು? ಎಲ್ಲದಕ್ಕೂ ಕೂಡ ಒಂದು ಕಾರಣ ಅದ. 1947ರಲ್ಲಿ ಯಾಕೆ ಸ್ವತಂತ್ರ ಬಂತು ಅಂತಂದ್ರೆ, ನಮಗೆ ಬ್ರಿಟಿಷರು ಭಾರತಕ್ಕೆ ಸ್ವತಂತ್ರವನ್ನ 47ರಲ್ಲಿ ಕೊಡೋದಕ್ಕೆ ನಿರ್ಧಾರ ಮಾಡಿರಲಿಲ್ಲ. 1948 ಜೂನ್ 10ನೇ ತಾರೀಕಿನಂದು ನಿಮಗೆ ಸ್ವತಂತ್ರ ಕೊಡ್ತೀವಿ ಅಂತೇಳಿ ಬ್ರಿಟನ್ನಿನ ಅಧ್ಯಕ್ಷ ಕ್ಲೈಮೆಂಟ್ ಅಟ್ಲೆ ಏನ್ ಮಾಡಿದಪ್ಪ ಅಂದ್ರ ಅನೌನ್ಸ್ ಮಾಡಿದ. ಅನೌನ್ಸ್ ಮಾಡಿದಂತಹ ಸಂದರ್ಭದಲ್ಲಿ ಭಾರತದಲ್ಲಿ ಸಂತೋಷದ ಕಹಳೆ ಮೊಳಗಬೇಕಾಗಿತ್ತು, ವಿಜೃಂಭಣೆ ಆರಂಭವಾಗಬೇಕಾಗಿತ್ತು. ಆದ್ರೆ ಅದಾಗ್ಲಿಲ್ಲ. ಭಾರತದಲ್ಲಿ ಅದರ ಬದಲಾಗಿ ಗಲಭೆಗಳಿದ್ವು, ಕೋಪ ಗಲಭೆಗಳಿದ್ವು, ಹಿಂಸಾಚಾರಗಳ ಪ್ರಾರಂಭ ಆದವು. ಇಡೀ ದೇಶ ಏನಾಯ್ತು ಅಂತಂದ್ರೆ ಮತ್ತೆ ರಕ್ತದ ಓಕುಳಿ ಆಯಿತು. ಈ ಸಂದರ್ಭದಲ್ಲಿ ಭಾರತದ ವೈಸ್ರಾಯ್ ಆಗಿದ್ದಂತಹ ಲಾರ್ಡ್ ಮೌಂಟ್ ಬ್ಯಾಟನ್ ಈ ಒಂದು ಪರಿಸ್ಥಿತಿಯನ್ನ ನಿಭಾಯಿಸಲಿಕ್ಕೆ ಆಗಲಿಲ್ಲ. ಯಾಕೆ ರಕ್ತದ ಓಕುಳಿ ಆಯ್ತು ಭಾರತ ಅಂತಂದ್ರೆ, ನಮಗೆ ಧರ್ಮದ ಆಧಾರದಲ್ಲಿ ಭಾರತವನ್ನ ವಿಭಜನೆ ಮಾಡಿಕೊಡ್ರಿ, ನಮಗೆ ಪಾಕಿಸ್ತಾನ ಅಂತ ಒಂದು ಹೊಸ ದೇಶವನ್ನ ಕಟ್ಟಿಕೊಡ್ರಿ ಅಂತೇಳಿ ಗಲಭೆಗಳು ಶುರುವಾದವು. ಅವಾಗ ಈ ಪರಿಸ್ಥಿತಿಯನ್ನ ನಿಭಾಯಿಸಲಿಕ್ಕೆ ಆಗದೇ ಇದ್ದಂತಹ ಲಾರ್ಡ್ ಮೌಂಟ್ ಬ್ಯಾಟನ್ ಬ್ರಿಟನ್ನಿನ ಸಂಸತ್ತಿನಲ್ಲಿ ಒಂದು ಪ್ರಸ್ತಾಪವನ್ನ ಇಡ್ತಾನೆ. ಇನ್ನು ಒಂದು ವರ್ಷಗಳ ಕಾಲ ಇವರನ್ನ ಸಂಭಾಳಿಸುವಂತದ್ದು ಬಹಳಷ್ಟು ಕಷ್ಟ ಆದ ನನಗೆ, ದಯವಿಟ್ಟು ಇವರಿಗೆ 48ರಲ್ಲಿ ಬೇಡ, 47ರಲ್ಲಿ ಸ್ವತಂತ್ರವನ್ನ ಕೊಟ್ಟು ಬಿಡಲು ಅಂತೇಳಿ ನಿರ್ಧಾರ ಮಾಡ್ತಾನೆ. ಆ ಕಾರಣಕ್ಕಾಗಿ 1947ಕ್ಕೆ ಸ್ವತಂತ್ರ ಬಂತು. ಹಾಗಾದ್ರೆ ಆಗಸ್ಟ್ 15ನೇ ತಾರೀಕ ಯಾಕೆ ಬಂತು? ಅದಕ್ಕಿಂತ ಮುಂಚಿತವಾಗಿ ಕೊಡ್ಬೇಕಾಗಿತ್ತು, ಇಲ್ಲ ನಂತರ ಆದ್ರೂ ಕೊಡ್ಬೇಕಾಗಿತ್ತು, ಅವತ್ತ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅಂತಂದಾಗ ಅದಕ್ಕೂ ಕೂಡ ಒಂದು ಕಾರಣ ಅದ. ಲಾರ್ಡ್ ಮೌಂಟ್ ಬ್ಯಾಟನ್ ಭಾರತಕ್ಕೆ ವೈಸ್ರಾಯ್ ಆಗಿ ಬಂದಿದ್ದು 1947ನೇ ಇಸವಿಯ ಎರಡನೇ ಮಹಾಯುದ್ಧದ ಕೊನೆಯ ಭಾಗಕ್ಕೆ. ಈ ಸಂದರ್ಭದಲ್ಲಿ ಮೌಂಟ್ ಬ್ಯಾಟನ್ ಭಾರತೀಯ ಸೈನಿಕರೊಡನೆ ಏನಪ್ಪಾ ಅಂತಂದ್ರ ಏನ್ ಮಾಡಿದ್ದ, ಎರಡನೇ ಮಹಾಯುದ್ಧದಲ್ಲಿ ಭಾಗಿಯಾಗಿದ್ದ. ಈ ಸಂದರ್ಭದಲ್ಲಿ ವೈರಿ ರಾಷ್ಟ್ರವಾದಂತಹ ಜಪಾನ್ ಲಾರ್ಡ್ ಮೌಂಟ್ ಬ್ಯಾಟನ್ ನ ಮುಂದೆ ಕಾಲೂರಿ ಕುಳಿತು ಏನ್ ಮಾಡ್ತು ಅಂತಂದ್ರೆ ಮಂಡಿ ಊರಿ ಕುಳಿತು ಅಸಹಾಯಕತೆಯಿಂದ ನಾವು ಸೋತಿದೀವಿ ಅಂತೇಳಿ ಸೋಲನ್ನ ಒಪ್ಕೊಳ್ತು. ಈ ದಿನ ಲಾರ್ಡ್ ಮೌಂಟ್ ಬ್ಯಾಟನ್ ಏನಂತ ತಿಳ್ಕೊಂಡ, ನನ್ನ ಅದೃಷ್ಟದ ದಿನ ಅಂತ ತಿಳ್ಕೊಂಡ, ತನ್ನ ಅದೃಷ್ಟದ ದಿನ ಅಂತ ತಿಳ್ಕೊಂಡ. ಈ ಸಮಯದಲ್ಲಿ ಎರಡನೇ ಮಹಾಯುದ್ಧದವನ್ನ ಗೆದ್ದು ಬೀಗಿದಂತಹ ಲಾರ್ಡ್ ಮೌಂಟ್ ಬ್ಯಾಟನ್ ಹಾಗೂ ಬ್ರಿಟನ್ ದೇಶ, ನಾನು ಯಾಕೆ ಆ ದಿನ ಯಾವುದಾಗಿತ್ತು ಅಂತಂದ್ರೆ ಆಗಸ್ಟ್ 15 ಆಗಿತ್ತು, ಜಪಾನನ್ನ ಸೋಲಿಸಿದಂತಹ ದಿನ. ಅದರ ಒಂದು ಸವಿ ನೆನಪಿಗಾಗಿ ನಾನು ಭಾರತಕ್ಕೆ ಆಗಸ್ಟ್ 15ನೇ ತಾರೀಕಿನಂದ್ರೆ ಸ್ವಾತಂತ್ರ್ಯವನ್ನ ನೀಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾನೆ. ಅದರ ಪ್ರಕಾರ ಘೋಷಣೆ ಕೂಡ ಮಾಡ್ತಾನೆ. ಅದಕ್ಕಾಗಿ ಆಗಸ್ಟ್ 15ನೇ ತಾರೀಕಿನಂದು ಸ್ವಾತಂತ್ರ್ಯ ಬಂತು. ಹಾಗಾದ್ರೆ ಮಧ್ಯರಾತ್ರಿನೇ ಯಾಕೆ ಬಂತು? ಅದಕ್ಕೂ ಒಂದು ಕಾರಣ ಅದ, ಅದಕ್ಕೂ ಒಂದು ಕಾರಣ. ಯಾಕೆ ಮಧ್ಯರಾತ್ರಿನೇ? ಎಷ್ಟೋ ಜನ ಹೇಳ್ತಾರ ಭಾರತವನ್ನ ಬಿಟ್ಟು ಬ್ರಿಟಿಷರು ಮಧ್ಯರಾತ್ರಿ ಓಡ್ ಹೋದ್ರು. ಇಲ್ಲ, ಓಡೇನ್ ಹೋಗ್ಲಿ, ನಡ್ಕೊಂಡು ಹೋದ್ರು ಅವ್ರು. ಹೌದು, ಓಡೇನ್ ಹೋಗ್ಲಿಲ್ಲ.
ಅದಕ್ಕೂ ಒಂದು ಕಾರಣ ಅದ, ಯಾಕೆ ಮಧ್ಯರಾತ್ರಿನೇ ಕೊಡ್ಬೇಕು ಅಂತೇಳಿ. ಆಗಸ್ಟ್ 15ನೇ ತಾರೀಕನ್ನ ಲಾರ್ಡ್ ಮೌಂಟ್ ಬ್ಯಾಟನ್ನ ತನ್ನ ಲಕ್ಕಿ ಡೇ ಅಂತ ತಿಳ್ಕೊಂಡಿದ್ದ, ಅದೃಷ್ಟದ ದಿನ ಅಂತೇಳಿ. ಅದಕ್ಕ ಅವತ್ತೇ ಕೊಡ್ತೀನಿ ಅಂತ ಹೇಳಿದ್ದ. ನಾವು ಇವತ್ತೇನ್ ಮಾಡಪ್ಪ ಅಂದ್ರ, ಯಾವುದೇ ಒಂದು ಸಣ್ಣ ಕಾರ್ಯ ಆಗ್ಲಿ ದೊಡ್ಡ ಕಾರ್ಯ ಆಗ್ಲಿ ಏನೇ ಮಾಡೋದು, ಒಬ್ಬ ಸಾಮಾನ್ಯ ಪ್ರಜೆಯಿಂದ ದೊಡ್ಡ ದೊಡ್ಡ ರಾಜಕಾರಣಿಗಳವರೆಗೂ ಒಂದು ಒಳ್ಳೆ ಕೆಲಸವನ್ನ ಮಾಡ್ಬೇಕಾದ್ರ ಒಂದು ಒಳ್ಳೆ ದಿನ ಹಾಗೂ ಒಂದು ಒಳ್ಳೆ ಸಮಯವನ್ನ ಕೇಳ್ಕೊಂಡು ಬರ್ತೀವಿ ಜ್ಯೋತಿಷ್ಯರ ಹತ್ರ. ಸಂಪ್ರದಾಯಗಳ ಬೀಡಂತಹ ಭಾರತಕ್ಕೆ ಈ ಒಂದು ಸ್ವಾತಂತ್ರ್ಯ ದಿನ 15 ಆಗ್ತದ ಅಂತೇಳಿ ಏನ್ ಮಾಡ್ಲಿಕ್ಕಪ್ಪ ಅಂದ್ರ ಸಹಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಯಾಕ ಅಂತಂದ್ರ 15ನೇ ತಾರೀಕು ನಮಗ್ ಅಶುಭ ದಿನ ಐತಿ, ದಯವಿಟ್ಟು 15ನೇ ತಾರೀಕು ಸ್ವತಂತ್ರ ನಮಗ್ ಬ್ಯಾಡ ಅಂತಂದ್ರು ನಮ್ಮ ದೇಶದ ಪುರೋಹಿತರು. ಆ ಕಾರಣಕ್ಕಾಗಿ ನೀವು ನಮಗ್ 14ನೇ ತಾರೀಕರ ಕೊಡ್ರಿ, ಇಲ್ಲಾಂದ್ರ ಅದರ ಮುಂದಿನ ದಿನಗಳನ್ನ ಕೊಡ್ರಿ ಅಂತಂದ್ರು. ಅದಕ್ಕೆ ಮೌಂಟ್ ಬ್ಯಾಟನ್ ಒಪ್ಪಲಿಲ್ಲ. ಯಾಕ? ಅದು ಅವನ ಅದೃಷ್ಟದ ದಿನ ಆಯ್ತು, ಲಕ್ಕಿ ಡೇ ಇತ್ತು ಅವನು 15ನೇ ತಾರೀಕು. ನಾ ಅಂದ ಕೊಡ ಅಂದವ, ಅಂದ ಕೊಡ ಅಂದಾಗ ಮತ್ತಿನ್ನೇನ್ ಮಾಡ್ಬೇಕು? ನಮ್ಮ ಜ್ಯೋತಿಷ್ಯರು ಮತ್ತೇನಪ್ಪಾ ಅಂದ್ರ ಒಂದು ಸಲಹೆಯನ್ನ ನೀಡಿದ್ರು ಅವನಿಗೆ. ಏನ್ ಮಾಡ್ಬೇಕು ನೀವು? ಮಧ್ಯರಾತ್ರಿಯಲ್ಲಿ ಸ್ವತಂತ್ರವನ್ನ ಕೊಡಬೇಕು ಅನ್ನೋದ್ ಕಾರಣ ಏನಪ್ಪಾ ಅಂತಂದ್ರ, ಬ್ರಿಟಿಷರ ಒಂದು ಕ್ಯಾಲೆಂಡರ್ ಪ್ರಕಾರ ಅಥವಾ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಮಧ್ಯರಾತ್ರಿ 12 ಗಂಟೆಗೆ ಒಂದು ದಿನ ಮುಗೀತದ, ಒಂದು ದಿನ ಪ್ರಾರಂಭ ಆಗ್ತದ, ಹೌದಲ್ಲ?
ಹಾಂ ರೀ.
ಹಾ. ಆದ್ರೆ ಭಾರತೀಯ ಸಂಪ್ರದಾಯದ ಪ್ರಕಾರ ಯಾವಾಗ ಸೂರ್ಯೋದಯವಾಗ್ತದೋ ಆವಾಗ ಏನಾಗ್ತದ, ಒಂದು ದಿನದ ಪ್ರಾರಂಭ ಆಗ್ತದ ಅನ್ನುವಂತಹ ನಂಬಿಕೆ. ಆ ಕಾರಣಕ್ಕಾಗಿ ಒಂದು ಸಲಹೆಯನ್ನ ನೀಡಿದ್ರು ಮೌಂಟ್ ಬ್ಯಾಟನ್ಗೆ ಬ್ರಿಟಿಷರು, ಸಾರಿ, ನಮ್ಮ ದೇಶದ ಪುರೋಹಿತರು. ನೀವೇನ್ ಮಾಡ್ರಿ ಅಂತಂದ್ರ, ಆಗಸ್ಟ್ 14ನೇ ತಾರೀಕು ಮಧ್ಯರಾತ್ರಿ 11 ಗಂಟೆ 51 ನಿಮಿಷದಿಂದ 12 ಗಂಟೆ 39 ನಿಮಿಷದ ಒಳಗಾಗಿ ಇರುವಂತಹ ಅಭಿಜಿತ್ ಮುಹೂರ್ತದಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರವನ್ನ ಬಿಟ್ಟು ಕೊಡಬೇಕು ಅಂತೇಳಿ ಹೇಳಿ ಬೇಡಿಕೆ ಇಟ್ರು. ಅದರ ಪ್ರಕಾರವಾಗಿ ಆಗಸ್ಟ್ 14ನೇ ತಾರೀಕು ಮಧ್ಯರಾತ್ರಿ 11 ಗಂಟೆ 50 ನಿಮಿಷಕ್ಕೆ 51 ನಿಮಿಷಕ್ಕೆ ನಮ್ಮ ದೇಶದ ಮೊದಲ ಪ್ರಧಾನಿ ಅಂತಹ ನೆಹರು ಅವರು ತಮ್ಮ ಭಾಷಣವನ್ನ ಪ್ರಾರಂಭ ಮಾಡ್ತಾರೆ. ಕರೆಕ್ಟ್ ಆಗಿ 12 ಗಂಟೆಗೆ ಭಾಷಣವನ್ನ ಮುಗಿಸ್ತಾರೆ. 12 ಗಂಟೆಗೆ ಏನಪ್ಪಾ ಅಂತಂದ್ರ ಮೌಂಟ್ ಬ್ಯಾಟನ್ ತನ್ನ ಒಂದು ಅಧಿಕಾರವನ್ನ ಭಾರತಕ್ಕೆ ಹಸ್ತಾಂತರ ಮಾಡ್ತಾನೆ. ಈ ರೀತಿಯಾಗಿ ಭಾರತಕ್ಕ 1947 ಆಗಸ್ಟ್ 15 ಮಧ್ಯರಾತ್ರಿ 12 ಗಂಟೆಗೆ ಸ್ವತಂತ್ರ ಬಂತು ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಈ ವಿಚಾರಗಳೆಲ್ಲ. ಹೀಗಾಗಿ ಈ ದೇಶಕ್ಕೆ ಸ್ವತಂತ್ರ ಬರಬೇಕು ಅನ್ನೋದಾದ್ರೆ ಸಾಕಷ್ಟು ಜನರ ಪರಿಶ್ರಮ ಇದೆ. ಮುಖ್ಯೋಪಾಧ್ಯಾಯರು ನನಗೆ 10 ನಿಮಿಷ ಟೈಮ್ ಕೊಟ್ಟಾರ. ನಿಮ್ಮೆಲ್ಲರ ಅನುಮತಿಯ ಮೇಲೆ ಇನ್ನೊಂದು 2 ನಿಮಿಷ ಮಾತಾಡಿ ಮುಗಿಸ್ಬಿಡ್ತೀನಿ. ಯಾಕಂದ್ರೆ ಇತಿಹಾಸ ಅನ್ನೋದು 10 ನಿಮಿಷ ಮುಗಿಯುವಂಥದ್ದಲ್ಲ.
ಈ ದೇಶಕ್ಕೆ ಸಾಕಷ್ಟು ಜನ ಮಹನೀಯರು ಕೊಟ್ಟಂತಹ ಕೊಡುಗೆ ಇವತ್ತು ನಾವು ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಮಯವನ್ನ ಇಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ, ಸ್ವತಂತ್ರವನ್ನ ಪಡೆದುಕೊಂಡಿದ್ದೀವಿ ಅಂತಂದ್ರೆ, ಹಾಗಾದ್ರೆ ನಾವೊಂದು ಆಲೋಚನೆ ಮಾಡಬೇಕು, ನಮಗೆ ಬಂದಿರುವಂತಹ ಸ್ವತಂತ್ರವನ್ನ ನಾವು ಎಷ್ಟರ ಮಟ್ಟಿಗೆ ಉಳಿಸ್ಕೊಂಡಿದ್ದೀವಿ ಅಂತ. ಎಷ್ಟರ ಮಟ್ಟಿಗೆ ಉಳಿಸ್ಕೊಂಡಿದ್ದೀವಿ? ಹಾಗಾದ್ರೆ ಯಾರಿಗೆ ಸ್ವತಂತ್ರ ಬಂತು? ದೇಶಕ್ಕೆ ಬಂತು, ಪ್ರಜೆಗಳಿಗೆ ಬರಲಿಲ್ಲ ಸ್ವತಂತ್ರ. ಯಾರ್ಯಾರಿಗೆ ಸ್ವತಂತ್ರ ಬಂತು? ರಾಜಕಾರಣಿಗಳ ಜೇಬಿಗೆ ಬಂತು, ಅಧಿಕಾರಿಗಳ ಹೊಟ್ಟೆಗೆ ಬಂತು, ಪೊಲೀಸರ ಲಾಠಿ ಬೂಟಿ ನೇಟಿಗೆ ಬಂತು ಅಷ್ಟೇ. ಸಾಮಾನ್ಯ ಪ್ರಜೆಗೆ, ದೇಶದ ಕಟ್ಟ ಕಡೆ ಪ್ರಜೆಗೆ ಸ್ವತಂತ್ರ ಸಿಗಲೇ ಇಲ್ಲ. ಬಂದಿರುವಂತಹ ಸ್ವತಂತ್ರವನ್ನ ದುರುಪಯೋಗ ಮಾಡಿಕೊಳ್ಳುವಂತಹ ಒಂದು ಸ್ಥಿತಿಯಲ್ಲಿದ್ದೀವಿ ನಾವಿವತ್ತು. ಭಾರತವನ್ನ ಯುವಕರ ರಾಷ್ಟ್ರ ಅಂತ ಹೇಳಿ ಕರಿತೀವಿ. ಯುವಕರ ಸಂಖ್ಯೆ ಅತಿ ಹೆಚ್ಚಿರುವಂತಹ ರಾಷ್ಟ್ರ ಭಾರತ. ನಾವ್ ಯಾರು ಕೂಡ ಯಾವ ತಪ್ಪುಗಳನ್ನು ಪ್ರಶ್ನೆನೇ ಮಾಡೋದಿಲ್ಲ. ಕುರಿಗಳ ತರ ಮಂದೆಯಲ್ಲಿ ಹಂಗೆ ತಲೆ ಅಲ್ಲಾಡಿಸ್ಕೊಂಡು ಹೋಗ್ತಾನೆ ಇರ್ತೀವಿ. ನಮ್ಮ ಯುವಕರೆಲ್ಲ ಏನಪ್ಪಾ ಅಂದ್ರೆ ಮುಳುಗ್ ಹೋಗಿಬಿಟ್ಟಿದ್ದಾರ. ಬಂದಾವಲ್ಲ ಇವಾಗ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು, ಟ್ವಿಟ್ಟರು, ಗಟರು, ಇವರೆಲ್ಲ ಮುಳುಗ್ ಹೋಗ್ಬಿಟ್ಟಿದ್ವಿ ನಾವೆಲ್ಲ. ನಮಗ ದೇಶದ ಬಗ್ಗೆ ಆಲೋಚನೆ ಮಾಡ್ಲಿಕ್ಕೆ ಸಮಯನೇ ಇಲ್ಲ. ಒಬ್ಬ ಕವಿ ಹೇಳ್ತಾನ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ವಿದ್ದೊಡೆ, ಸಿಂಧು ವಿದ್ದೊಡೆ ಗಂಗೆ ಇದ್ದೊಡೆ, ಗಿರಿ ಹಿಮಾಲಯವಿದ್ದೊಡೆ, ವೇದವಿದ್ದೊಡೆ ಶಾಸ್ತ್ರವಿದ್ದೊಡೆ, ಘನ ಪರಂಪರೆ ಇದ್ದೊಡೆ ಏನು ಸಾರ್ಥಕ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದೊಡೆ. ಎಂತ ಅದ್ಭುತವಾದಂತಹ ಮಾತು. ಎಲ್ಲಾನು ಅದ ಈ ದೇಶಕ್ಕ. ಬಹಳಷ್ಟು ಅಗಾಧವಾಗಿರ್ತಕ್ಕಂತಹ ಪರಂಪರೆ ಅದ, ಅಗಾಧವಾದಂತಹ ಕೀರ್ತಿ ಅದ ಈ ದೇಶಕ್ಕ. ಆದ್ರೆ ನಮ್ಮ ಪ್ರಜೆಗಳ ಏನ್ ಮಾಡಕತ್ತೀವಿ, ನಾವೇನ್ ಮಾಡಕತ್ತೀವಿ ಅಂತಂದ್ರ ಮಲಗಿ ನಿದ್ರೆ ಮಾಡ್ತಾ ಇದ್ದೀವಿ. ಯಾವ ಯಾವ್ದ್ರಲ್ಲೋ ಮುಳುಗ್ ಹೋಗ್ಬಿಟ್ಟಿದ್ದೀವಿ. ನಮಗ ಪ್ರಪಂಚದ ಜ್ಞಾನವೇ ಇಲ್ಲ. ಹೊರಗಿನ ಜಗತ್ತಿನಲ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತೇ ಇಲ್ಲ. ಹಾಗಾದ್ರೆ ನಮ್ಮ ದೇಶ ಅಭಿವೃದ್ಧಿ ಆಗಕ್ಕೆ ಏನ್ ಮಾಡಬೇಕು? ನಾವಲ್ಲ, ನಮ್ಮಪ್ಪಗಳು ಹುಟ್ಟಿದಾಗಲೂ ಕೂಡ ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ, ಇವತ್ತು ಕೂಡ ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ. ಅಭಿವೃದ್ಧಿ ಹೊಂದೋದು ಯಾವಾಗ? ಯಾವಾಗ ನಾನು ಅಭಿವೃದ್ಧಿ ಆಗ್ತೀನೋ, ನಾವು ಅಭಿವೃದ್ಧಿ ಆಗ್ತೀವೋ, ಆವಾಗ ಭಾರತ ಅಭಿವೃದ್ಧಿ ಆಗ್ತದೆ. ನನ್ನ ಅಭಿವೃದ್ಧಿಯೇ ನನ್ನ ಏಳಿಗೆಯ ಭಾರತದ ಏಳಿಗೆ. ನನ್ನ ಆದಾಯ ಹೆಚ್ಚಾದಾಗ ದೇಶದ ಆದಾಯ ಹೆಚ್ಚಾಗ್ತದ. ನನಗೆ ಉದ್ಯೋಗ ಸಿಕ್ಕಾಗ ದೇಶದ ನಿರುದ್ಯೋಗ ಸಮಸ್ಯೆ ನೀಗ್ತದ. ಹಾಗಾದ್ರೆ ಮೊದಲು ನಾನು ಬದಲಾಗಬೇಕು, ನಾನು ಅಭಿವೃದ್ಧಿ ಹೊಂದಬೇಕು, ಅವಾಗ ದೇಶ ತನ್ನಿಂದ ತಾನೇ ಅಭಿವೃದ್ಧಿ ಹೊಂದ್ತದ.
ಇನ್ನು ಹೇಳ್ತಾ ಹೋದ ಬಹಳಷ್ಟು ವಿಚಾರಗಳದಾವ, ಸಮಯ ಇಲ್ಲ. ಆ ಕಾರಣಕ್ಕೆ ಈ ಒಂದು ದೇಶದ ಅಭಿವೃದ್ಧಿಯನ್ನ, ಈ ದೇಶದ ಹೆಸರನ್ನ, ಈ ದೇಶದ ಕೀರ್ತಿಯನ್ನ ಬಾನೆತ್ತರಕ್ಕೆ ತೆಗೆದುಕೊಂಡು ಹೋಗುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲದ. ಈ ದೇಶ ಇದರ ಕೀರ್ತಿ ಬಾನೆತ್ತರಕ್ಕೆ ಹಾರಿಸುವಲ್ಲಿ ನಮ್ಮೆಲ್ಲರ ಪಾತ್ರ ಇರಲಿ. ಇದು ಈ ದೇಶವನ್ನ ವಿಶ್ವಗುರು ಮಾಡುವ ಮಟ್ಟದಲ್ಲಿ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಧನ್ಯವಾದ.